Welcome back to my channel. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ನಮಗೆ ಹಣದ ಅವಶ್ಯಕತೆ ಇದೆ, ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಪರಿಹಾರಗಳನ್ನು ನೀವು ಒಂದು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯ ಅಂದ ಮೇಲೆ ನಮಗೆ ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಗೂ ಅದರದೇ ಆದಂಥ ಒಂದು ವಿಧಿವಿಧಾನ ಇದ್ದೇ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ತುಂಬ ಶ್ರೇಷ್ಠವಾದಂಥ ಒಂದು ಜನ್ಮ ಅಂದರೆ ಅದು ಮನುಷ್ಯನ ಜನ್ಮ. ಈ ಮನುಷ್ಯನಲ್ಲಿ ನಾನಾ ರೀತಿಯ ಕಷ್ಟಗಳನ್ನು ನಾವು ಪಡ್ತಾ ಇರ್ತೀವಿ. ಅದಕ್ಕೆ ತಕ್ಕಂಥ ಪರಿಹಾರಗಳು ಕೂಡ ಈ ಶಾಸ್ತ್ರಗಳಲ್ಲಿ ತಿಳಿಸಿರುವ ಹಾಗೆ ನಾನು ಈ ದಿನ ನಿಮಗೆ ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಈಗಾಗಲೇ ಜೀವನದಲ್ಲಿ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ. ಈಗ ದುಡ್ಡು ಕೊಟ್ಟೆಲ್ಲ ತಗೊಂಡು ಬಂದು ನಾವು ಪರಿಹಾರಗಳು ಮಾಡ್ಕೊಳ್ಳೋದು, ಹೀಗೆ ಯಜ್ಞ ಯಾಗಗಳು ಮಾಡಿಕೊಂಡು ದೊಡ್ಡ ದೊಡ್ಡ ಪೂಜೆ ಎಲ್ಲ ಮಾಡ್ಕೊಳ್ಳೋ ವ್ಯವಸ್ಥೆ ನಮಗಿಲ್ಲ ಅನ್ನೋರು ಕೂಡ, ಏಕೆಂದರೆ ನಾವು ಈಗಾಗಲೇ ಹಣನ ಕಳ್ಕೊಂಡಿರ್ತೀವಿ, ಯಾವುದೋ ಎಲ್ಲೋ ಗೊತ್ತಿರಲ್ಲ, ನಂಬಿ ಕೊಟ್ಬಿಟ್ಟಿರ್ತೀವೋ ಅಥವಾ ನಾವು ಸರಿಯಾಗಿ ಒಂದು ಮಾರ್ಗದಲ್ಲಿ ಹೋಗ್ತಾ ಇರೋದಿಲ್ಲ, ಸುಮ್ಮನೆ ದುಡಿತಾ ಇರ್ತೀವಿ, ಗೊತ್ತಿಲ್ಲದೆ ತುಂಬ ಶ್ರಮ ಇರುತ್ತೆ, ಆದರೆ ಅದಕ್ಕೆ ತಕ್ಕಂಥ ಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ತಪ್ಪದೆ ಈ ಸಣ್ಣ ಪರಿಹಾರನ ನೀವು ಮಾಡಿಕೊಳ್ಳಿ. ಈ ಪರಿಹಾರಕ್ಕೆ ಬೇಕಾಗಿರೋದು ನಮಗೆ ಒಂದು ಕೆಂಪು ವಸ್ತ್ರ ಬೇಕು, ಹಾಗೆ ಹಳದಿ ವಸ್ತ್ರ ಕೂಡ ಬೇಕು. ಈ ಎರಡನ್ನು ನೀವು ಸ್ವಲ್ಪ ಸ್ವಲ್ಪ ಒಂದು ಕರ್ಚೀಪ್ ಅಗಲದಷ್ಟು ಇದ್ದರೆ ಸಾಕಾಗುತ್ತೆ. ಇನ್ನೇನು ನೀವು ಹೊಸದಾಗಿ ಎಲ್ಲ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಕೆಂಪು ವಸ್ತ್ರ ಅಥವಾ ಹಾಗೂ ಹಳದಿ ವಸ್ತ್ರ, ಇವೆರಡನ್ನೂ ನೀವು ಶುದ್ಧವಾಗಿ ತೊಳೆದಿಟ್ಕೊಂಡಿದ್ದರೆ ಅದನ್ನು ಒಣಗಿಸಿ ಆಮೇಲೆ ಪರಿಹಾರಕ್ಕೆ ಅಂತ ತಗೊಳ್ಬೇಕಾಗುತ್ತೆ. ಐದು ಅರಿಶಿಣದ ಕೊಂಬು. ಅರಿಶಿಣದ ಕೊಂಬು ಪರಿಹಾರ ಶಾಸ್ತ್ರಗಳಲ್ಲಿ ಹಣದ ಅವಶ್ಯಕತೆಗೆ ತುಂಬ ಚೆನ್ನಾಗಿ ಬಳಸ್ತೀವಿ ಸ್ನೇಹಿತರೆ. ಅದನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ಮೇಲೆ ಮಾತ್ರ ಇದೆ. ತುಂಬ ಜನ ಪರಿಹಾರಗಳನ್ನ ಹೇಳಿ ಅಂತ ಹೇಳ್ತಾರೆ, ಆದರೆ ಆ ಪರಿಹಾರಗಳನ್ನ ಎಷ್ಟು ವಿಶೇಷವಾಗಿ ನೀವು ಕಾರ್ಯರೂಪಕ್ಕೆ ತರ್ತೀರಾ ಅನ್ನೋದೇ ಇಲ್ಲಿ ಮುಖ್ಯವಾಗಿರುವಂಥದ್ದು. ಏನೇ ಪ್ರಾಬ್ಲಮ್ಸ್ ಬರಲಿ ಪರಿಹಾರ ಅನ್ನೋದಿದೆ, ಆದರೆ ಆ ಪರಿಹಾರನ ನಾವು ಮಾಡ್ಕೊಳ್ಬೇಕು ಅಷ್ಟೇ. ನೀವು ಮಾಡ್ಕೊಂಡು ನೋಡಿ ಇದರಿಂದ ಎಷ್ಟೊಂದು ಲಾಭ ಆಗುತ್ತೆ ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ಅಡಿಕೆ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿ ಈ ರೀತಿಯೇ ರೌಂಡಾಗಿ ಇರಬೇಕು, ಪೂರ್ಣ ಫಲ ಅಂತ ಹೇಳ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಅಡಿಕೆಯನ್ನು ನೀವು ಒಂದು ಐದು ತಗೊಳ್ಳಿ. ಅರಿಶಿಣದ ಕೊಂಬು ಐದು, ಎ ಅಡಿಕೆ ಐದು ತಗೊಳ್ಬೇಕು. ಇಷ್ಟು ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಕೆಂಪು ಹಾಗೂ ಹಳದಿ ಅನ್ನೋದು ದುಡ್ಡಿನ ಆಕರ್ಷಣೆ.
ಆ ದುಡ್ಡನ್ನು ಆಕರ್ಷಿಸುವ ಒಂದು ಮ್ಯಾಗ್ನೆಟ್ ಥರ ಹೇಳಿಕೊಳ್ಳುವಷ್ಟು ಶಕ್ತಿ ಇದೆ. ಅದರಿಂದ ಇದನ್ನು ಅಡಿಕೆ ಹಾಗೂ ಅರಿಶಿಣದ ಕೊಂಬನ್ನು ಎರಡೂ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕಟ್ಟಿಬಿಟ್ಟು ಆಮೇಲೆ ನೀವೇನು ಮಾಡಬೇಕು, ನಿಮ್ಮ ಒಂದು ಮನೆಯಲ್ಲಿ ದಕ್ಷಿಣ ಹಾಗೂ ಪಶ್ಚಿಮ ಇವೆರಡರ ಮಧ್ಯೆ ನಮಗೆ ಬರೋದು ನೈಋತ್ಯ ಬರುತ್ತೆ. ಆ ನೈಋತ್ಯ ಮೂಲೆಯಲ್ಲಿ ಚಿಕ್ಕದಾಗಿ ಒಂದು ಮಡಕೆ ಕೂಡ ತಗೊಳ್ಳಿ. ಆ ಮಡಕೆ ಒಳಗಡೆ ಇಡಿ. ಆ ಮಡಕೆ ಅನ್ನೋದು ನಮಗೆ ಒಂದು ಅಕ್ಷಯ ಪಾತ್ರೆ ಥರ. ದುಡ್ಡು ಯಾವಾಗಲೂ ನಮ್ಮ ಮನೆಯಲ್ಲಿ ತುಂಬಿರೋದಕ್ಕೆ, ಆದಾಯ ಹೆಚ್ಚಾಗ್ತಾ ಹೋಗೋದಕ್ಕೆ, ಸು ಸುಖ ಸುಮ್ಮನೆ ನಾವು ಈ ವೇಸ್ಟ್ ಖರ್ಚುಗಳನ್ನ ಮಾಡ್ತಾ ಇರ್ತೀವಿ, ಅದಕ್ಕೆಲ್ಲ ಕಡಿವಾಣ ಹಾಕೋದಕ್ಕೆ ಈ ದುಡ್ಡು ಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಕೊರತೆ ಬರೋದೇ ನೋಡಿಕೊಳ್ಳುವ ಒಂದು ಪರಿಹಾರ ಅಂತ ಹೇಳ್ಬಹುದು. ಇಷ್ಟು ಕಟ್ಟಿಬಿಟ್ಟು ನೀವು ಈ ಮಡಕೆಯಲ್ಲಿ ಇಡಿ. ಈ ಮಡಕೆಗೆ ಮತ್ತು ನೀವು ಹಳದಿ ಬಟ್ಟೆ ತೋರಿಸ್ದೆ ಅಲ್ವಾ, ಅದನ್ನು ಫುಲ್ಲು ಕವರ್ ಮಾಡಿಬಿಡಿ. ಕವರ್ ಮಾಡಿಬಿಟ್ಟು ನಿಮ್ಮ ದಕ್ಷಿಣ ಹಾಗೂ ಪಶ್ಚಿಮ ಇವೆರಡರ ಮಧ್ಯೆ ಬರೋದು ನೈಋತ್ಯ. ಈ ನೈಋತ್ಯ ಮೂಲೆಯಲ್ಲಿ ನೋಡಿಕೊಂಡು ಒಂದು ಗೋಡೆಗೆ ಇದನ್ನು ತಗ್ಲಾಕ್ಬಿಡಿ. ಅಂದರೆ ಅದನ್ನು ಒಂದು ನೇತಾಕೋ ಥರ ಆ ಥರ ಮಾಡಿ ಬಿಟ್ಬಿಡಿ. ಅದನ್ನು ಒಂದು ಆರು ತಿಂಗಳು ಆದಮೇಲೆ ನೀವು ಅದನ್ನು ತೆಗಿಬಹುದು. ಅಲ್ಲಿವರೆಗೂ ಹಾಗೇ ಇರಲಿ. ಈ ವಸ್ತುಗಳು ನಮಗೆ ತುಂಬ ಸುಲಭವಾಗಿ ಏನೋ ಬಳಸ್ಕೊಳ್ತಾ ಇದ್ದೀವಿ ಅಂತ ಅನ್ನಿಸ್ಬಹುದು, ಆದರೆ ಹಣಕಾಸಿನ ವಿಚಾರದಲ್ಲಿ ಬಹಳ ಶಕ್ತಿ ಎಳ್ಕೊಳ್ಳುವಷ್ಟು, ಆಕರ್ಷಿಸುವಷ್ಟು ಶಕ್ತಿ ಇದೆ. ಇದನ್ನು ತಪ್ಪದೆ ನೀವು ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.